ಶರಣ್ಯ ಶೆಟ್ಟಿ ಅಂದ್ರೆ ಇನ್ನು ಏ ಅವಳು ಯಾಕೆ ಇಲ್ಲಿ ಬರ್ತಾಳ್ ಬಿಡು.
ಶಿರಡಿಲಾಗಿದ್ದು ನಾನು ದರ್ಶನ್ ವಡಾಪಾವ್ ತಿನ್ನೋಣ ಅಂತ ಅಂದ. ಹಿಂಗ್ ಕೂತ್ಕೊಂಡು ನಾವೆಲ್ಲ ತಿಂತಾ ಇದೀವಿ. ಮೋರಿ ಪಕ್ಕದಲ್ಲಿ ಕೂತ್ಕೊಂಡು ವಡಾಪಾವ್ ತಿಂತಾರೆ. ಚಾನ್ಸೇ ಇಲ್ಲ ದರ್ಶನ್ ಆಗೋಕೆ. ಕಣ್ಣು ಹಿಡ್ಕೊಂಡ್ಬಿಟ್ರೆ, ದರ್ಶನ್ ಸಾರ್ ನೀವು ಅಂದ್ರೆ ನಂಗೆ ಇಷ್ಟ ಸಾರ್. ದರ್ಶನ್ ಇದು ದರ್ಶನ್ ಸಾರ್ ನೀವು.
Maja Talkies Bigg Boss ಬಿಟ್ರೆ ಅತಿ ಹೆಚ್ಚು TRP ತಂದು ಕೊಡುತ್ತಿರುವ ಕಾರ್ಯಕ್ರಮ ಇದಾಗಿದೆ ಅಂತಾನೆ ಹೇಳ್ಬೋದು. ಶನಿವಾರ ಭಾನುವಾರ ಪ್ರತಿ ವೀಕೆಂಡ್ನಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಸೃಜನ್ ಲೋಕೇಶ್, ಯೋಗರಾಜ್ ಭಟ್ ಅಂಡ್ ಕುರಿ ಪ್ರತಾಪ್ ಎಂಟೈರ್ ಟೀಮ್ ಕರ್ನಾಟಕದಲ್ಲಿ ಮನೆ ಮಾತಾಗ್ತಾ ಬರ್ತಾ ಇದ್ದಾರೆ. ಈ ಪ್ರೋಗ್ರಾಮ್ನ ಇವತ್ತಿನ ಪ್ರೋಮೋ ಕಲರ್ಸ್ ಕನ್ನಡದವರು ಬಿಟ್ಟಿದ್ದಾರೆ. ದರ್ಶನ್ ಮತ್ತು ಸೃಜನ್ ಲೋಕೇಶ್ ಸ್ನೇಹಿತರು ಮೋರಿ ಪಕ್ಕ ಕುಂತ್ಕೊಂಡು ವಡಾಪಾವ್ ತಿನ್ನುವಾಗ ಅಭಿಮಾನಿಗಳು ಕಂಡು ಏನ್ ಮಾಡಿದ್ರು ಅನ್ನೋದನ್ನ ಈ ಪ್ರೋಮೋದಲ್ಲೇ ತೋರಿಸಿದ್ದಾರೆ. ಬಹಳ ಸ್ವಾರಸ್ಯಕರವಾಗಿದೆ, ಸಖತ್ ಮಜಾ ಬರುತ್ತೆ. ಪ್ರೋಮೋದಲ್ಲೇ ಇಷ್ಟು ಮಜಾ ಕೊಡುವಾಗ ಇನ್ನು ಎಪಿಸೋಡ್ ಎಷ್ಟು ಮಜವಾಗಿರ್ಬೇಡ. ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮೋರಿ ಪಕ್ಕದಲ್ಲಿ ಕೂತ್ಕೊಂಡು ವಡಾಪಾವ್ ತಿಂತಾರೆ. ಚಾನ್ಸೇ ಇಲ್ಲ ದರ್ಶನ್ ಆಗೋಕೆ.
ಅಂದ ಹಾಗೆ ಇವತ್ತು ವೀಕೆಂಡ್ ಶನಿವಾರ ಆದ ಕಾರಣ ಪ್ರತಿ ವಾರ ಮಜಾ ಟಾಕೀಸ್ನಲ್ಲಿ ಏನಾದರೂ ಒಂದು ಮಜವಾಗಿರೋ ಎಪಿಸೋಡ್ ತೋರಿಸ್ತಲೇ ಬಂದಿದ್ದಾರೆ. ಇವತ್ತು ಕೂಡ ಅಷ್ಟೇ ಮಜಾಗೆ ಕೊಡೋ ಎಪಿಸೋಡ್ ಇದೆ. ಇವತ್ತಿನ ಪ್ರೋಗ್ರಾಂನಲ್ಲಿ ಗೆಸ್ಟ್ಗಳಾದ ಟಗರು ಖ್ಯಾತಿಯ ಹೀರೋಯಿನ್ ಮಾನ್ವಿತಾ ಬಂದಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಸಿನಿಮಾದಲ್ಲಿ ಮಾಸ್ಟರ್ ಪೀಸ್ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದಂಥ ಸಾನ್ವಿ ಅವರು ಕೂಡ ಬಂದಿರುವಂಥದ್ದು. ಇನ್ನು ಶರಣ್ಯ ಶೆಟ್ಟಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಇತ್ತೀಚೆಗಷ್ಟೇ ರಿಲೀಸ್ ಆದ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ರು. ಸೊ ಶರಣ್ಯ ಶೆಟ್ಟಿ ಅವರು ಕೂಡ ಮಜಾ ಟಾಕೀಸ್ಗೆ ಗೆಸ್ಟ್ ಆಗಿ ಬಂದಿರುವಂಥದ್ದು. ಈ ಎಲ್ಲರೂ ಕೂಡ ತಮ್ಮ ತಮ್ಮ ಅನುಭವಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ, ಫನ್ನಿ ಮೂಮೆಂಟ್ಸ್ಗಳನ್ನ ಶೇರ್ ಮಾಡ್ಕೊಂಡಿರುವಂಥದ್ದು.
ಅಲ್ಲಿ ಸರಿ ಗೋಲ್ಗಪ್ಪ ತಿನ್ನೋಣ ಅಂತ ಹಿಂಗ್ ಇಟ್ಕೊಂಡು ಹಿಂಗ್ ಅಂತ ಇದೀನಿ. ಶರಣ್ಯ ಶೆಟ್ಟಿ ಅಂದ್ರೆ ಇನ್ನು ಏ ಅವಳು ಯಾಕೆ ಇಲ್ಲಿ ಬರ್ತಾಳ್ ಬಿಡು.
ಇದೇ ಟೈಮ್ನಲ್ಲಿ ಸೃಜನ್ ಲೋಕೇಶ್ ಅವರು ಕೂಡ ದರ್ಶನ್ ಅವರೊಂದಿಗೆ ಆದ ಒಂದು ಫನ್ನಿ ಮೂಮೆಂಟ್ಸ್ ಒಂದನ್ನ ಶೇರ್ ಮಾಡ್ಕೊಂಡಿದ್ದಾರೆ ಇದೇ ವೇದಿಕೆಯಲ್ಲಿ. ಸೆಲೆಬ್ರಿಟೀಸ್ ಅಂದ್ರೆ ನಾವು ನೀವು ಯಾವಾಗ್ಲೂ ಅಂದ್ಕೊಂಡಿರ್ತೇವೆ, 5 ಸ್ಟಾರ್ ಹೋಟೆಲ್ಗಳಲ್ಲೇ ತಿಂತಾರೆ, ಅಲ್ಲೇ ಅಂತ ಒಂದು ಹೈಫೈ ಲೈಫನ್ನೇ ಲೀಡ್ ಮಾಡ್ತಾರೆ ಅಂತೇಳಿ. ಆದ್ರೆ ಅವರು ಕೂಡ ನಮ್ಮ ನಿಮ್ಮಂತೆ ಸಾಮಾನ್ಯರಂತೆ ಬದುಕು ನಡೆಸ್ತಾರೆ ಅನ್ನೋದಕ್ಕೆ ಸೃಜನ್ ಲೋಕೇಶ್ ಅವರು ಹೇಳಿದ ಈ ಒಂದು ಮಾತೆ ಸಾಕ್ಷಿ.
ವಡಾಪಾವ್ ತಿನ್ನೋಣ ಅಂತ ಅಂದ. ಹಿಂಗ್ ಕೂತ್ಕೊಂಡು ನಾವೆಲ್ಲ ತಿಂತಾ ಇದೀವಿ. ಮೋರಿ ಪಕ್ಕದಲ್ಲಿ ಕೂತ್ಕೊಂಡು ವಡಾಪಾವ್ ತಿಂತಾರೆ. ಚಾನ್ಸೇ ಇಲ್ಲ ದರ್ಶನ್ ಆಗೋಕೆ.
ಕೇಳಿದ್ರಲ್ಲ ಸೃಜನ್ ಲೋಕೇಶ್ ಅವರು ಹೇಳಿದ ಮಾತುಗಳನ್ನ. ದಿನಕರ್ ತೂಗುದೀಪ್ ಅವರ ಮದುವೆಗೆ ಶಿರಡಿಗೆ ಅಂತ ಕುಟುಂಬ ಸಮೇತ ಎಲ್ಲರೂ ಕೂಡ ಹೋಗಿರ್ತಾರೆ. ದರ್ಶನ್ ಹೇಳ್ತಾರೆ ಆ ಟೈಮ್ನಲ್ಲಿ ವಡಾಪಾವ್ ತಿನ್ನೋಣ ಬಾ ಅಂತ. ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಳಿತುಕೊಂಡ ದರ್ಶನ್ ಮತ್ತು ಸೃಜನ್ ಲೋಕೇಶ್ ಸೇರಿದಂತೆ ಸ್ನೇಹಿತರು ವಡಾಪಾವ್ ತಿನ್ನುತ್ತಾ ಕುಳಿತಿರ್ತಾರೆ. ಈ ವೇಳೆ ಕರ್ನಾಟಕದವರು ಇವರನ್ನ ಕಂಡು ಒಬ್ಬ ವ್ಯಕ್ತಿ ಆಶ್ಚರ್ಯದಿಂದ ನೋಡ್ತಾನೆ. ನೋಡಿಯೂ ಕೂಡ ಇವರಲ್ಲ ಅಂತ ಕನ್ಫ್ಯೂಸ್ ಆಗಿ ತಲೆಗೆ ಹುಳ ಬಿಟ್ಕೊಂಡು ಅಲ್ಲೇ ಓಡಾಡ್ತಿರ್ತಾನೆ. ಈ ಘಟನೆಯನ್ನ ಸೃಜನ್ ಲೋಕೇಶ್ ಅವರು ಸಖತ್ತಾಗಿ ಕಾಮಿಡಿ ರೀತಿಯಲ್ಲಿ ಹೇಳಿದ್ದಾರೆ. ಒಟ್ಟಾರೆ ಇವತ್ತಿನ Maja Talkies ಪ್ರೋಗ್ರಾಮ್ ಮಿಸ್ ಮಾಡದೆ ನೋಡಿ, ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.
ಹಿಡ್ಕೊಂಡ್ಬಿಟ್ರೆ, ದರ್ಶನ್ ಸಾರ್ ನೀವು ಅಂದ್ರೆ ನಂಗೆ ಇಷ್ಟ ಸಾರ್, ದರ್ಶನ್ ಇದು ದರ್ಶನ್ ಸಾರ್ ನೀವು.
TV12 Kannada, ಇದು ಕನ್ನಡಿಗರ ಧ್ವನಿ.